ಆಗ ತಾನೇ ಪ್ರಪಂಚವನ್ನ ಅರಿಯುತ್ತಿರುವ 3 ವರ್ಷದ ಪುಟ್ಟ ಕಂದಮ್ಮ. ಆ ಕಂದಮ್ಮನ ಭವಿಷ್ಯದ ಮೇಲೆ ನೂರಾರು ಕನಸು ಕಟ್ಟಿದ್ದ ಪೋಷಕರು. ಆದರೆ ಟ್ರಾಫಿಕ್ ಪೊಲೀಸ್ ನಿರ್ಲಕ್ಷ್ಯದಿಂದ ಆ ಪುಟ್ಟ ಕಂದಮ್ಮನ ಜೀವವೇ ಹೋಗಿದೆ ಹಾಗೂ ಪೋಷಕರನ್ನ ದಿಗ್ಭ್ರಮೆಗೊಳಿಸಿದೆ. ಹೌದು, ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಮಗು ಬಲಿಯಾಗಿರುವಂತಹ ಮನ ಕಲಕುವ ಘಟನೆ ಮಂಡ್ಯದ ಸ್ವರ್ಣಸಂದ್ರ ಬಳಿಯ ಹಳೆ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ನಡೆದಿದೆ. 3.5 ವರ್ಷದ ಹೃತೀಕ್ಷಾ ಮೃತ ಮಗು. ವಾಣಿ ಅಶೋಕ್ ಎಂಬುವವರ ಮಗು ಮೃತಪಟ್ಟಿದೆ. ಮಗಳನ್ನ ಕಳೆದುಕೊಂಡ ದಂಪತಿ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಗೊರವನಹಳ್ಳಿಯ ನಿವಾಸಿ. ಹೃತೀಕ್ಷಾಗೆ ನಾಯಿ ಕಚ್ಚಿದ ಹಿನ್ನೆಲೆಯಲ್ಲಿ ಮಿಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿದ್ದರು. ಆದರೆ ಅದೇ ವೇಳೆ ಹೆಲ್ಮೆಟ್ ತಪಾಸಣೆಗೆಂದು ಪೊಲೀಸರು ಬೈಕ್ ಅಡ್ಡಗಟ್ಟಿದ್ದಾರೆ. ಇದೇ ವೇಳೆ ಬೈಕ್ನಲ್ಲಿದ್ದ ತಂದೆ, ತಾಯಿ ಹಾಗೂ ಮಗು ಆಯತಪ್ಪಿ ಕೆಳಗೆ ಬಿದ್ದಿದ್ದಾರೆ. ಕೆಳಗೆ ಬಿದ್ದ ಪರಿಣಾಮ ಮಗಳ ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಪರಿಣಾಮ ತೀವ್ರ ರಕ್ತಸ್ರಾವದಿಂದ ಮಗು ಸ್ಥಳದಲ್ಲೇ ಜೀವ ಬಿಟ್ಟಿದೆ. ಇನ್ನು ಮುದ್ದಾದ ಮಗುವನ್ನ ಕಳೆದುಕೊಂಡು ಪೋಷಕರು ಮಿಮ್ಸ್ ಆಸ್ಪತ್ರೆ ಎದುರು ರಸ್ತೆಯಲ್ಲೇ ಶವವಿಟ್ಟು ಅಳುತ್ತಿದ್ದಾರೆ. ಪೊಲೀಸರ ನಡೆಗೆ ಸಾರ್ವಜನಿಕರು ಸಹ ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ಮಗುವಿಗೆ ನಾಯಿ ಕಚ್ಚಿದಂತಹ ಪರಿಣಾಮ ಮಗುವನ್ನ ಮದ್ದೂರಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರ್ತಾರೆ. ನಂತರ ಅಲ್ಲಿರುವಂತಹ ಡಾಕ್ಟರ್ ಮಂಡ್ಯದ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಅಂತ ಹೇಳಿದ್ದಾರೆ. ಹೀಗಾಗಿ ಪೋಷಕರು ಮಗುವನ್ನ ತರಾತುರಿಯಲ್ಲಿ ಗಾಬರಿಯಿಂದ ಬೈಕ್ನಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಮಗುವಿಗೆ ನಾಯಿ ಕಚ್ಚಿದ್ದರಿಂದ ಬೇಗ ಚಿಕಿತ್ಸೆ ಕೊಡಬೇಕು ಎಂಬ ಆತುರದಲ್ಲಿ ಹೆಲ್ಮೆಟ್ ಅನ್ನ ಧರಿಸಿರೋದಿಲ್ಲ. ಹೀಗಾಗಿ ಮಂಡ್ಯದಲ್ಲಿ ಅವರನ್ನ ಅಡ್ಡಗಟ್ಟಿದ್ದಂತಹ ಪೊಲೀಸರಿಗೆ ಪೋಷಕರು ವಿಷಯ ತಿಳಿಸುತ್ತಾರೆ. ಹೀಗಾಗಿ ಒಬ್ಬ ಪೊಲೀಸ್ ಅವರನ್ನ ಬಿಟ್ಟು ಮುಂದೆ ಕಳಿಸ್ತಾರೆ. ಆದರೆ ಮುಂದೆ ಇದ್ದಂತಹ ಇನ್ನೊಬ್ಬ ಟ್ರಾಫಿಕ್ ಪೊಲೀಸ್ ಅವರನ್ನ ಅಡ್ಡಗಟ್ತಾರೆ. ಹೀಗಾಗಿ ಬೈಕ್ ಸ್ಕಿಡ್ ಆಗಿ ಒಂದು ಬದಿಯಲ್ಲಿ ಮಗುವಿನ ತಂದೆ ತಾಯಿ ಹಾಗೂ ಇನ್ನೊಂದು ಬದಿಯಲ್ಲಿ ಮಗು ಬೀಳುತ್ತೆ. ಮಗು ಬಿದ್ದ ತಕ್ಷಣ ಮಗುವಿನ ಮೇಲೆ ಹಿಂದೆ ಬಂದಂತಹ ಟ್ಯಾಂಕರ್ ಹರಿದು ಹೋಗುತ್ತೆ. ಹೀಗಾಗಿ ಮಗು ಸ್ಥಳದಲ್ಲೇ ಸಾವನ್ನಪ್ಪತ್ತೆ. ತಮ್ಮ ಕಣ್ಣೆದುರೇ ಮಗು ಪ್ರಾಣ ಕಳೆದುಕೊಂಡದನ್ನ ನೋಡಿದ್ದ ತಾಯಿ ತಂದೆಯ ನೋವು ಊಹಿಸಿಕೊಂಡರೆ ನಿಜಕ್ಕೂ ಎಂಥವರ ಕರುಳು ಕೂಡ ಹಿಂಡುವಂತಿತ್ತು. ಇನ್ನು ಸ್ಥಳಕ್ಕೆ ಬಂದಂತ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಟ್ರಾಫಿಕ್ ತಪಾಸಣೆ ವೇಳೆ ಸುರಕ್ಷತಾ ಕ್ರಮ ಕೈಗೊಂಡಿಲ್ಲದ ಕಾರಣ 3 ಎಎಸ್ಐಗಳನ್ನ ಅಮಾನತು ಮಾಡಿದ್ದೇವೆ ಎಂದು ತಿಳಿಸಿದರು. ಈ ಘಟನೆಗೆ ಕಾರಣವಾಗಿದ್ದ ಟ್ರಾಫಿಕ್ ಪೊಲೀಸರನ್ನ ಅಮಾನತು ಮಾಡಲಾಗಿದ್ದರೂ ಸಹ ಸರ್ಕಾರದಿಂದ 10 ಲಕ್ಷ ರೂಪಾಯಿ ಪರಿಹಾರವನ್ನ ಕೂಡ ಘೋಷಿಸಿದ್ದಾರೆ. ಏನು ಮಾಡಿದರೂ ಸಹ ಹೆತ್ತ ತಂದೆ ತಾಯಿಯ ನೋವನ್ನ ಯಾರೂ ಕೂಡ ತೀರಿಸಲಾಗುವುದಿಲ್ಲ. ಅವರು ಸಸ್ಪೆಂಡ್ ಮಾಡಿದ್ದಾರೆ ನಿಜ, ಆದರೆ ಆ ಸಸ್ಪೆಂಡ್ ಆಗಿರೋದ್ರಿಂದ ಹೋದ ಪ್ರಾಣ ಮತ್ತೆ ಬರುವುದಿಲ್ಲ. ಇನ್ಮುಂದೆ ಆದರೂ ಇಂತಹ ಘಟನೆಗಳು ಮರುಕಳಿಸಬಾರದು, ಆ ರೀತಿ ಎಚ್ಚರ ವಹಿಸಬೇಕಾಗಿದೆ. ಇನ್ಮುಂದೆ ಆದರೂ ಇಂತಹ ಘಟನೆಗಳು ಮರುಕಳಿಸಬಾರದು, ಆ ರೀತಿ ಎಚ್ಚರವನ್ನ ವಹಿಸಬೇಕಾಗಿದೆ.